ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಎಲ್ಲಿ ಹೋಗ್ತಾ ಇರೋದು ಅಂತಂದರೆ D D hills. So ಬನ್ನಿ ಇವಾಗ ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಫುಲ್ ರೆಡಿಯಾಗಿ ಹೋಗಿದ್ದಾರೆ. ಸೊ D D hills ನಮ್ಮ ಮನೆಯಿಂದ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಟೋಟಲ್ ಜರ್ನಿ ಟೈಮ್ ಬಂದು ಟೂ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಅಂತ ತೋರಿಸ್ತಾ ಇತ್ತು. ನಿನ್ನೆಲ್ಲ ಕ್ರೇಜಿಯಾಗಿ ಬಿತ್ತು ಮಳೆ, ಇವತ್ತು ಅಷ್ಟೇ ಸರಿಯಾಗಿ ಬೀಳುತ್ತೆ ಅಂದ್ಕೊಂಡೆ. ಅಣ್ಣ ಒಂಚೂರು ಬೇಗ ಬಿಟ್ಟಿರೋದಕ್ಕೆ ಒಂದು ಸ್ವಲ್ಪ ರೀಚ್ ಆಗ್ಬೋದು, ಡಿಸ್ಟೆನ್ಸ್ ಕವರ್ ಮಾಡಾಕ್ಬೋದು. ಕ್ರೇಜಿ ಸ್ಟ್ರೆಚ್ಗಳಿದೆ ಹೋಗಿ ಈ ಕಡೆ. ಅಲ್ಲೇ ಪಕ್ಕದಲ್ಲಿ ಎಚ್ ಪಿ ಇದೆ, ನೋಡೋಣ ಬಾಯ್ಸ್ ಯಾರಾದರೂ ಫಿಲಪ್ ಮಾಡಿಸ್ಬೇಕಂದ್ರೆ ಮಾಡಿಸ್ಬಿಡ್ಲಿ. ಸೊ ಕಾಫಿ ಡೇ ಹತ್ರ ಬಂದಿದ್ದೀರಿ, ಒಂದು ಶಾರ್ಟ್ ಕಾಫಿ ಬ್ರೇಕ್ ಹಾಕ್ಕೊಂಡು ಬಿಡೋಣ.
ಲೈನ್ ಅಪ್ ನೋಡಿ ಈ ತರ ಇದೆ. Z X ten R Interceptor, Z nine hundred, ಎರಡು ಹಯಾಬುಸಾಗಳು.
ಒಂದು ಸ್ವಲ್ಪ ಹೊತ್ತಿದ್ರಿ, ಸ್ವಲ್ಪ ಹೊತ್ತಲ್ಲ ಒಂದು ಮೂವತ್ತು ನಲ್ವತ್ತು ನಿಮಿಷನೇ ಇದ್ರಿ. ಕಾಫಿ ಎಲ್ಲ ಆಯಿತು, ಬಿಡ್ತಾಯಿದ್ದೀರಿ. ಇವಾಗ ಡೈರೆಕ್ಟ್ ಡಿ ಡಿ ಹಿಲ್ಸ್ ಅಷ್ಟೇ. ಸ್ಟಾಕ್ ಎಕ್ಸಾಸ್ಟ್ದು ಸೌಂಡ್ ಒಂಚೂರು ಜಾಸ್ತಿನೇ ಆಗಿದೆ. ಮಹೇಶು ಅಷ್ಟೇ, ಒಂದೇ ಸಲ ಇಬ್ಬರೂ ಚೇಂಜ್ ಮಾಡ್ಸೋಣ, ನಮಗೆ ಒಳ್ಳೆ ಪ್ರೈಸ್ ಸಿಗುತ್ತೆ ಅಂತ ಅಂತ ಇದ್ದ. ನೋಡೋಣ, ಇಬ್ಬರಿಗೂ ಒಂದೇ ಎಕ್ಸಾಸ್ಟೇ ಇಷ್ಟ ಆಗಿರೋದು, ಯಾವುದು ಏನು ಎತ್ತ ಅಂತ ಏನು ಹೇಳೋಕ್ಕೋಗಲ್ಲ. ಇವಾಗ ಸಸ್ಪೆನ್ಸ್ ಇಡೋಣ. ಇವಾಗ ಹೋಗ್ತಾರೋ ಲೊಕೇಶನ್ನು ಮಹೇಶ್ ಗೊತ್ತಿರೋದು, ನನಗಷ್ಟು ನೀಟಾಗಿ ಐಡಿಯಾ ಇಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಮೇನ್ ವ್ಯೂ ಪಾಯಿಂಟ್ ಹತ್ರ ಹೋಗಲಿಲ್ಲ, ಟೆಂಪಲ್ ಹತ್ರ ಇರೋ ವ್ಯೂ ಪಾಯಿಂಟ್ ಹತ್ರ ಹೋಗಿದ್ದು. ಓಕೆ, ಇಲ್ಲಿಂದ ಲೆಫ್ಟು ನೋಡೋಣ ಬನ್ನಿ. ಓ, ಟ್ರಿಯಂಪ್ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಅವಾಗಲೇ ಏನೋ ಗೇರ್ ಶಿಫ್ಟ್ ಮಾಡಿದಾಗ ಒಳ್ಳೆ ಪಾಪ್ ಬಂದಂಗೆ ಬಂತು. ಬಂದರೆ ಏನಿಲ್ಲ, ಆದರೆ ಸ್ಟಾಕ್ ಎಕ್ಸಾಸ್ಟ್ ಅಲ್ಲ, ಸ್ಟಾಕ್ ಎಕ್ಸಾಸ್ಟಲ್ಲಿ ಏನಕ್ಕೆ ಬರುತ್ತೆ ಪಾಪ್ಸು? ನಮ್ಮ ಮಾಡಿಫೈಡ್ ಏನಾದರೂ ಹಾಕಿಸಿದ್ರೆ ಓಕೆ ಬಂತು ಅಂತಂದರೆ ಏನೋ ಅನ್ಬೋದು, ಸ್ಟಾಕಲ್ಲಿ ಏನಕ್ಕೆ ಬರುತ್ತೆ? ಮುಂದೆ ನೋಡಿ ಮೌಂಟೇನ್ ವ್ಯೂ ಎಷ್ಟು ಸಖತ್ತಾಗಿದೆ ಅಂತ, ಕ್ರೇಜಿ ಅಲ್ವಾ?
ಓಕೆ, ಸೊ ಇಲ್ಲಿ ಲೆಫ್ಟು. ನಾವು ಲಾಸ್ಟ್ ಟೈಮ್ ಬಂದಾಗ ಈ ಕಡೆಯಿಂದ ಬಂದಿಲ್ಲ ಅನಿಸುತ್ತೆ. ಅದೇ ಒಂಥರ ಡಿಫ್ರೆಂಟ್ ರೂಟ್ ಇತ್ತು, ಏನೋ ಅಷ್ಟೊಂದು ಐಡಿಯಾ ಇಲ್ಲ. ಸ್ವಲ್ಪ ಗಜಿಬಿಜಿ ರೋಡಿದೆ, ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು. ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಬೇಗ ಬಂದಿದ್ರಿ ಅಂತ ಅಂದ್ಬಿಟ್ಟು ಕಾಫಿ ಡೇಯಲ್ಲೇ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದ್ರಿ. ಮುಂದೆ ರೋಡ್ಸ್ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ. ಓಹೋ ಹೋ ಹೋ, ನೋಡಿ ಮೌಂಟೇನ್ ಸಕ್ಕತ್ತಾಗಿ ಕಾಣಿಸ್ತಿದೆ. ಒಂದೇನಂದರೆ ಈ ರೋಡ್ಗಳು ಇನ್ನೂ ಅಷ್ಟು ನೀಟಾಗಿ ಗೊತ್ತಿಲ್ವಲ್ಲ, ಅದರಿಂದ ಒಂಚೂರು ಹುಷಾರಾಗಿರಬೇಕು. ಎಲ್ಲ ಹಳ್ಳ ದಿನ ಇರುತ್ತೆ ಅಂತ ಏನೂ ಗೊತ್ತಾಗಲ್ಲ. ನೋಡಿ ಇಲ್ಲಿ ಫುಲ್ ಪ್ಯಾಚ್ಗಳು. ಡೇಟೋನ ಸಿಕ್ಸ್ ಒನ್ ಫೈವ್ ಆರೋ ಏನೋ ಗೊತ್ತಿಲ್ಲ, ಸಕ್ಕತ್ತಾಗಿತ್ತು. ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ ಸಖತ್ ಗಾಡಿ ಅದು. ನಾವು ಲಾಸ್ಟ್ ಟೈಮ್ ಬಂದಾಗ ಹಿಂಗೆ ಹೆಂಗೋ ಮಣ್ಣು ರೋಡ್ ಎತ್ಕೊಂಡಿದ್ರಿ. ಕನ್ಫ್ಯೂಸ್ಡ್, ಹಳೆ ವಿಡಿಯೋ ನೋಡಬೇಕು. ಈ ಕಡೆ ಸೈಡು ಬಂದಿಲ್ಲ, ಇದೇ ಫಸ್ಟ್ ಟೈಮು. ಲಾಸ್ಟ್ ಟೈಮ್ ಬಂದಿದ್ದು ರೂಟನ್ನು ಮರ್ತೋಗಿದ್ದೀನಿ. ನನ್ನ ಪ್ರಕಾರ ಹಂಗಿಂದ ಅನಿಸುತ್ತೆ. ಓಹ್, ಪರವಾಗಿಲ್ಲ, ಲೊಕೇಶನ್ನು ಜಾಗ ಚೆನ್ನಾಗಿದೆ. ಓಹೋ ಹೋ ಹೋ, ಆಫ್ ರೋಡ್ ಆಫ್ ರೋಡ್. ಇದು ಯಾವುದಪ್ಪ ಲೊಕೇಶನ್ನು? ಓಹೋ ಹೋ ಹೋ, ಕ್ರೇಜಿಯಾಗಿದೆ ಮುಂದೆ ವ್ಯೂ.
ಅಂತರ ಅಂತರ ದೇವ್ರ ಮೇಲೆಲ್ಲ ಭಾರ ಹಾಕೋಣ. ಹಾಂ ವ್ಯೂ ನೋಡಿ ಹೆಂಗಿದೆ ಅಂತ, ಚೆನ್ನಾಗಿದೆ. ಸೊ ಬನ್ನಿ ಇವಾಗ ಫೋನ್ ಕ್ಯಾಮ್ರಾಗೆ ಶಿಫ್ಟ್ ಆಗೋಣ.
ಸೊ ಲೈನಪ್ ಬಂದು ಈ ಥರ ಇದೆ. ವ್ಯೂ ನೋಡಿ ಹಿಂದೆ ಸಕ್ಕತ್ತಾಗಿದೆ. ಪ್ರತಾಪಣ್ಣ ಇವಾಗ ಡ್ರೋನ್ ಹಾರಿಸ್ತಾರೆ. ಪ್ರತಾಪಣ್ಣ ಡ್ರೋನ್ ಡ್ರೋನ್ ಪ್ರತಾಪ್.
Drone Pratap two point.
ಗಾಳಿ ಜಾಸ್ತಿ ಇರೋದ್ರಿಂದ ಒಂಚೂರು ನೋಡ್ಕೊಬೇಕು. ಡ್ರೋನ್ ಹಾರಿಸ್ಲಿ, ಫುಟೇಜ್ನ ಹಂಗೆ ಹಾಕ್ತೀನಿ. ಆದರೆ ಈ ಕಡೆ ನೋಡಿ ವ್ಯೂ ಮತ್ತು ಬೈಕ್ಸ್ ಎಲ್ಲ ಸಕ್ಕತ್ತಾಗಿ ಕಾಣಿಸ್ತದೆ.
ಪ್ರತಾಪ್ ಅಣ್ಣ ಡ್ರೋನ್ ಎತ್ಕೊಂಡ್ ಬಂದಿದ್ರಲ್ವಾ, ಎಕ್ಸಲೆಂಟ್ ಫುಟೇಜಸ್ ತೆಗ್ದಿದ್ದಾರೆ. ನಿಜವಾಗ್ಲೂ ಅವ್ರು ತಂದಿದ್ದಕ್ಕಂತೂ ತುಂಬಾ ಯೂಸ್ಫುಲ್ ಆಯ್ತು. ಏನಕ್ಕೆ ಅಂದ್ರೆ ಆ ವ್ಯೂ ನೋಡಿ, ನಾವಲ್ಲಿ ನಿಂತ್ಕೊಂಡಿರೋವಾಗ ನಮ್ಗೇನೋ ಜಾಸ್ತಿ ಕಾಣಿಸೋದಿಲ್ಲ. ತರ ಡ್ರೋನ್ ಅಲ್ಲಿ ಆರ್ಸೋವಾಗೇನೆ ನಮ್ಗೆ ಗೊತ್ತಾಗೋದು ಎಲ್ಲೆಲ್ಲಿ ಏನೇನಿದೆ ಅಂತ. ಸೊ ಇವೆಲ್ಲ ಡ್ರೋನ್ ಫುಟೇಜಸ್ ಎಲ್ಲ ಎತ್ಕೊಂತ ಇದ್ರೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಒಂದಷ್ಟು ಫ್ಯಾಮಿಲಿ ಬಂದಿದ್ರು. ಅವ್ರು ಎತ್ಕೊಂಡು ಮಹೇಶ್ ANNIVERSARY HAYABUSA ನೋಡಿ,
ಎರಡು ವರ್ಷದಿಂದ ಏನಾದ್ರು ಪರಿಚಯ ಆಗಿದ್ದಿದ್ರೆ ನಿನಗೆ ನನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡ್ತಿದ್ದೆ ಅಂತ ಅಂತ ಇದ್ರು.
ಅವರೆಲ್ಲ ಫುಲ್ ಗಾಡಿಗಳ ಜೊತೆ ಎಲ್ಲ ಫೋಟೋ ಇಡ್ಸ್ಕೊಂಡಿದ್ದಾರೆ. ಆ ಕ್ಲಿಪ್ ಹಾಕ್ತೀನಿ ಹಂಗೆ ನೋಡಿ.
ಹೇಳಿ ಅಂಕಲ್, ಯಾವ ಗಾಡಿ ಇಷ್ಟ ಆಯ್ತು ಅಂತ?
ರೆಡ್ ಮೇಲೆ ಎಳಿತಾ ಐತೆ.
ಏನ್ ಮಹೇಶ್,
ನಿಂದೆ ಚೆನ್ನಾಯ್ತಂತ.
ಏನ್ ಹೇಳಿ ಮಹೇಶ್, ಪರವಾಗಿಲ್ಲ
ಏ ಆಂಟಿನ್ ಕೇಳು, ಏನೋ ಹೇಳಿದ್ರಲ್ಲ.
ಆಂಟಿ? ಯಾವ್ದು ಇಷ್ಟ ಆಯ್ತು ಹೇಳಿ ಆಂಟಿ ಅದು? ಹಾ,
ಅದೆಲ್ಲದಕ್ಕಿಂತ ನೀವ್ ಇಷ್ಟ
ನಿಂದ ಆಂಟಿ ಅವಾಗ ಆರೆಂಜ್ ಭುಜ ಅವ್ರ ಬಗ್ಗೆ ಏನೋ ಹೇಳಿದ್ರಲ್ಲ, ಏನೋ ಹೇಳಿದ್ರಲ್ಲ ಆರೆಂಜ್ ಭುಜ.
ನನ್ ಮಗಳನ್ನೇ.
ಹಾ ಇಲ್ಲಿ ಇಲ್ಲಿ ಇವ್ರು ತೋರಿಸಿ. ಎರಡು ವರ್ಷ ಆದ್ಮೇಲೆ ಮಗಳು, ಎರಡು ವರ್ಷಕ್ಕಿಂತ ಮುಂಚೆ ಮಗಳು ಕೊಡ್ತಾರೆ. ಮಿಸ್ ಮಾಡ್ಕೊಂಡ್ರಿ ಬ್ರೋ ಚಾನ್ಸು. ಎರಡು ವರ್ಷ ಮುಂಚೆ ಆದ್ರೂ ಬರ್ಬಾರ್ದು ಇಲ್ಲಿಗೆ.
ಸೊ ಇವಾಗ ಈ ವ್ಯೂ ಪಾಯಿಂಟಿಂದ ಇನ್ನೊಂದು ಮೇನ್ ವ್ಯೂ ಪಾಯಿಂಟ್ ಇದೆ. ಸೊ ಅಲ್ಲಿ ಟಿಕೆಟ್ ತೊಗೊಂಡ್ರಲ್ವಾ, ಅಲ್ಲಿ ಸ್ಟ್ರೈಟ್ ಹೋಗಬೇಕು. ಇವಾಗ ರೈನೋ ಗ್ಲೌಸ್ಗಿನ್ನ ನಮ್ಮ ರಾಯಲ್ ಎನ್ಫೀಲ್ಡ್ ಆ ಗ್ಲೌಸೇ ಬೆಸ್ಟು. ಏನಿದೆ ಇಲ್ಲೇ ಶಾರ್ಟ್ ಡಿಸ್ಟೆನ್ಸ್ ಅಲ್ವಾ, ಇನ್ನು ಗ್ಲೌಸ್ ಹಾಕಿಲ್ಲ ಅಂದರೂ ಕಮೆಂಟ್ ಹಾಕ್ತೀರಾ, ಅದಕ್ಕೆ ತಕ್ಷಣಕ್ಕೆ ಇದು ಹಾಕೋಣ. ಇಲ್ಲಿ ಹಿಡ್ದಿರೋ ಎಲ್ಲ ಫೋಟೋಸು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಯಾರಾದರೂ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊತಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಚೆಕ್ಔಟ್ ಮಾಡಿ. ಹಾಂ ಹಾಂ ನೋಡಿ, ಮೈಕ್ ಹಾಕ್ಕೊಂಡಿರನೇ ಮಾತಾಡ್ತಾಯಿದ್ದೆ. ಇನ್ಸ್ಟಾಗ್ರಾಮ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಲ್ಲಿ ಚೆಕ್ಔಟ್ ಮಾಡಿ. ಎಲ್ಲ ಫೋಟೋಸು ಅಲ್ಲಿ ಅಪ್ಲೋಡ್ ಆಗಿರುತ್ತೆ ಈ ವಿಡಿಯೋ ಬರೋಷ್ಟರಲ್ಲಿ.
ಆಲ್ಮೋಸ್ಟ್ ಆಲ್ ಏನು ಇಲ್ಲೇ ಟೆನ್ ಓ ಕ್ಲಾಕ್ ಆಗೋಯ್ತು ಹೋಗಿ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ರಿ. ಸೊ ಆವಾಗಲೇ ಇಲ್ಲಿ ಟಿಕೆಟ್ ತೊಗೊಂಡ್ರಲ್ವಾ, ಇವಾಗ ಸ್ಟ್ರೈಟ್ ಹೋಗ್ತಾಯಿದ್ದೀರಿ. ಹಾಂ, ಕ್ರೇಜಿಯಾಗಿದೆ ರೋಡ್ಸು. ನಾವು ಲಾಸ್ಟ್ ಟೈಮ್ ಬಂದಾಗ ಹಂಗಿಂದ ಅನಿಸುತ್ತೆ ಬಂದಿದ್ದು, not so sure. ನೋಡೋಣ ಬನ್ನಿ. ಅದೇ ನಾನು ನೋಡ್ತಾ ಇದ್ದೀನಿ, ನಾವು ಕೆಳಗಡೆ ಹ್ಞೂ ಕೆಳಗಡೆಯಿಂದ ಹೋಗಿ ಇಲ್ಲಿ ಹಿಂಗೆ ತೊಗೊಂಡಿದ್ದಿದ್ದು ನೋಡಿ. ಅದೇ ಅಂತೆ ಅಂತೆ. ಸೊ ಹಾಂ ಕರೆಕ್ಟ್ ನೋಡಿ, ಹಂಗಿಂದ ಬಂದು ಹಿಂಗೆ ಬಂದಿದ್ದು ನಾವು. ಸೊ ಇಲ್ಲಿ ನಿಮಗೆ ಟೆಂಪಲ್ಲು ಇರುತ್ತೆ. ನಾವಿವಾಗ ತಕ್ಷಣಕ್ಕೆ ಟೆಂಪಲ್ ಯಾವುದು ವಿಸಿಟ್ ಮಾಡ್ತಾಯಿಲ್ಲ, ಜಸ್ಟ್ because ನಾವು ರೈಡಿಂಗ್ ಗೇರ್ ಅದು ಇದು ಹಾಕಿರ್ತೀರಿ. ಇನ್ನು ಈ ಬೂಟ್ಸ್ನ ಎಲ್ಲಿ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಕಾರ್ನರ್ಸು ಅಷ್ಟೇ ಸಖತ್ತಾಗಿದೆ. ನಾವು ಲಾಸ್ಟ್ ಟೈಮ್ ಬಂದಾಗ ಫುಲ್ ಜಲ್ಲಿಕಲ್ಲಿತ್ತು, ಒಂಚೂರು ಬ್ಯಾಲೆನ್ಸ್ ಮಾಡೋದಕ್ಕೆಲ್ಲ ಹಿಂಸೆ ಆಗ್ತಾಯಿತ್ತು. ಇವಾಗ ರೋಡ್ಸ್ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ. ಸ್ಟ್ರೈಟು ಇದು ಟೆಂಪಲ್ ಇದು. ಓಕೆ, ಇವಾಗ ಹೋಗ್ತಾರ ವ್ಯೂ ಪಾಯಿಂಟ್. ಏನು ಒಂದು ಬೇಜಾರು ಅಂದರೆ ಪಾರ್ಕಿಂಗ್ ಇರಲ್ಲ. ನಾವು ಲಾಸ್ಟ್ ಟೈಮು ಯಾರ್ದೋ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಹೊಂಟೋಗಿದ್ರೆ, ಇವಾಗೂ ಅಲ್ಲಿ ಜಾಗ ಸಿಕ್ಕಿದ್ರೆ ಪರವಾಗಿಲ್ಲ, ಸಿಕ್ಕಿಲ್ಲ ಅಂದ್ರೆ ಕಷ್ಟ. ಹ್ಞೂ ನೋಡಿ, ನಾವು ಹೋಗ್ಬೇಕು ಅಂದ್ಕೊಂಡಿದ್ವಿ ವ್ಯೂ ಬಿಟ್ಟು ಫುಲ್ ಬ್ಲಾಕ್ ಮಾಡಾಕಿದ್ದಾರೆ. ಸೊ ಇದೇ ವ್ಯೂ ಇವಾಗ ತಕ್ಷಣಕ್ಕೆ. ಮೇಲಿಂದ ಹೋಗಿದ್ರೆ ಅಲ್ಲಿ ಒಳ್ಳೆ ವ್ಯೂ ಇರೋದು. ಈ ವ್ಯೂನೇ ಎಂಜಾಯ್ ಮಾಡ್ಕೊಂಡು ಒಂದಷ್ಟು ಫೋಟೋ ಇಟ್ಕೊಂಡು ಬಿಡೋಣ. ಸೊ ಇವಾಗ ಇನ್ನೊಂದು ಲೊಕೇಶನ್ ಹತ್ರ ಹೋಗ್ತಾ ಇದ್ದೀರಿ. ಓಕೆ, ಇಲ್ಲಿ ಸ್ಟೆಪ್ಸು ಇದೆ ಟ್ರೆಕ್ಕಿಂಗ್ ಮಾಡೋದಕ್ಕೆ.
ಅದರಲ್ಲಿ ಇವಾಗ ಕಾರ್ನರ್ಸ್ ಇತ್ತಲ್ವ, ಟ್ವೆಂಟಿ ಫೈವ್ ಡಿಗ್ರೀಸ್ ಲೀನ್ ಮಾಡಿದ್ದೀನಂತೆ ಲೆಫ್ಟಲ್ಲಿ, ರೈಟಲ್ಲಿ ಟ್ವೆಂಟಿ ಫೋರ್. ಹೇಳ್ಬೇಕಂದ್ರೆ ಅದು ಡಿಸ್ಪ್ಲೇ ಆಗ್ತಾ ಇರೋದು ಒಂಥರ ಡಿಸ್ಟ್ರಾಕ್ಟ್ ಆಗ್ತಾ ಇರುತ್ತೆ, ಎಷ್ಟು ಬೊಗಸ್ರೆ ಎಷ್ಟು ಬೊಗಸ್ರೆ ಅಂತ. ನಾ ಅದಕ್ಕೆ ಮೀಟರ್ ಬೋರ್ಡ್ನೇ ನೋಡೋಕೆ ಹೋಗೋದಿಲ್ಲ, ಸುಮ್ಮನೆ ಯಾಕೆ ಅದ್ರ ಮೇಲೆ ಫೋಕಸ್ಡ್ ಆಗಿದ್ದರೆ ಮುಂದೆಗಡೆ ರೋಡ್ನೇ ಹೋಗಿ ನೋಡೋದು. ಸ್ಟಾರ್ಟಿಂಗ್ ಒಂದು ಎರಡು ಸಲ ಆ ಥರ ತಪ್ಪು ಮಾಡ್ತಾಯಿದ್ದೆ, ರೋಡ್ ನೋಡಿದ್ರೆ ಎಷ್ಟು ಕ್ಲೀನ್ ಮಾಡ್ತೀನಿ ನೀನು ನೋಡೋಣ ನೋಡೋಣ ಅಂತ. ಮೇನ್ ಫೋಕಸ್ ರೋಡ್ ಮೇಲೆ ಇಟ್ಕೊಬೇಕು. ಇಂಥ ಟೆಕ್ ಇದ್ದರೆ ಅದೊಂದು ಪ್ರಾಬ್ಲಮ್ಮು, ತುಂಬ ಈಸಿಯಾಗಿ ಡಿಸ್ಟ್ರಾಕ್ಟ್ ಆಗೋಗ್ತೀರಿ. ಓಕೆ, ನಮ್ಮ ಲೇಕ್ ವ್ಯೂ ಬಂತು. ಈ ಗಾಡಿಗಳನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ತೊಳ್ಳೋಷ್ಟತ್ರಲ್ಲೇ ಕಿತ್ಕೊಂಬಂದ್ಬಿಡುತ್ತೆ ನನಗೆ. ಸೊ ಇವಾಗ ತಕ್ಷಣಕ್ಕೆ ಈ ಥರ ಲೈನ್ ಅಪ್ ಮಾಡಿ ನಿಲ್ಸಿದ್ದೀರಿ. ಹಿಂದೆ ಲೇಕ್ ವ್ಯೂ ಇದೆಯಾ, ಫೋಟೋ ಇಟ್ಕೊಂಡು ಡೈರೆಕ್ಟಾಗಿ ಬಿಡೋಣ.
ಸೊ ಇಲ್ಲೊಂದು ಡ್ರೋನ್ ಫುಟೇಜ್ ಇದೆ. ಸೊ ಲೇಕ್ ವ್ಯೂ ಎಲ್ಲ ನೋಡ್ತಾ ಇದ್ದೀರಾ. ಅಲ್ಲಿ ಫುಲ್ಲು ಲೋಟಸ್ ಎಲ್ಲ ಇದೆ ಕೊನೆಯಲ್ಲಿ. ಸೊ ಏನಕ್ಕೆ ನಾನು ಎಲ್ಲ ಡ್ರೋನ್ ಫುಟೇಜಸ್ಗೂ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತಂದರೆ, ಡ್ರೋನ್ ಫುಟೇಜ್ಗೆ ಆಡಿಯೋ ಇಲ್ಲ. ಇದಕ್ಕೆ ಹೋಗ್ಲಿ ಒಳ್ಳೆ ಮ್ಯೂಸಿಕ್ ಹಾಕೋಣ ಅಂದರೆ ಎಲ್ಲದಕ್ಕೂ ಕಾಪಿರೈಟ್ ಬೀಳುತ್ತೆ. ಏನೋ ಆಡಿಯೋ ಇಲ್ದಿರೋದನ್ನ ಹಾಕಿದ್ರೆ ನಿಮಗೆ ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೆ ಒಂದು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ, copyrighted songs, non copyrighted songs ಎಲ್ಲ ಹಾಕ್ತಾಯಿದ್ದೆ. ಬಟ್ ನಾನ್ ಕಾಪಿರೈಟೆಡ್ ಹಾಕಿದ್ರೆ ನಾನು ಏನೊಂದು ವೀಡಿಯೋ ಅಪ್ಲೋಡ್ ಆಗೋ ತನಕ ಇರುತ್ತೆ. ವೀಡಿಯೋ ಅಪ್ಲೋಡ್ ಮಾಡಿದಾದ್ಮೇಲೆ ಮತ್ತೆ ಕಾಪಿರೈಟ್ ಆಗುತ್ತೆ. ಮ್ಯೂಸಿಕ್ ಏನಾದರೂ ಹಾಕಿದ್ರೆ ಕಾಪಿರೈಟ್ ಆಗದಿರೋ ಇರೋಂಗೆ ಏನಾದರೂ ಐಡಿಯಾ ಇದ್ದರೆ ಕಮೆಂಟ್ಸ್ ಕೆಳಗಡೆ ಹಾಕಿ. So yes, enjoy the video.
Okay, ಎಲ್ಲ ಆಯಿತು, ಫೋಟೋ ಗಿಟೋಸ್ ಎಲ್ಲ. ಇನ್ನೇನಿದ್ರು ಡೈರೆಕ್ಟ್ ಮನೆಗೇನೆ. ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಕೊಂಡ್ರಿ, ಆದರೆ ಯಾರಿಗೂ ಬೇಡ ಅಂತ. ಓಕೆ, ಅಷ್ಟೇನೇನು DD HILLS ಬಾಯ್ ಹೇಳ್ಬಿಡಿ. ಪೊಲೀಸವ್ರ ಬಸ್ಸುಗಳು ಅದೇನೋ ಇವತ್ತು ತುಂಬ ಇದೆ. ಆವಾಗಲೇ ಒಂದು ಐದಾರು ಹೋದ್ವು, ಇವಾಗ ಒಂದು ಐದಾರು ಹೋಗ್ತಾಯಿದೆ. ಮತ್ತೆ ಬೆಳಗ್ಗೆ ಹೋಗಿದ್ದು ರೂಟೇ ಹೋಗ್ತಾಯಿದ್ದೀರಿ. ಏನಕ್ಕೆ ಅಂದರೆ ಫ್ಯೂಲ್ ಬೇಕಲ್ವ. ನಾವು ಹೋಗೋವಾಗ ಎಲ್ಲೂ ಸಿಗಲ್ಲ ದೇವನಹಳ್ಳಿನೇ. ದೇವನಹಳ್ಳಿ ತನಕ ನನ್ನ ಗಾಡಿ ಹೋಗುತ್ತೆ, ಆದರೆ ಪ್ರತಾಪಣ್ಣನ ಗಾಡಿ ಮತ್ತು ಮಹೇಶ್ ಗಾಡಿಯಲ್ಲಿ ಆಲ್ಮೋಸ್ಟ್ ಆಲ್ ಎಂಟಿ ಅಂತೆ, ಎಲ್ಲಿ ಪವರ್ ಇಲ್ಲ. ಅದಕ್ಕೆ ಆಪೋಸಿಟಲ್ಲಿ ಬರೋವಾಗ ಒಂದಿತ್ತು, ಅಲ್ಲಿ ಹೋಗೋಣ ಅಂತ ನೋಡ್ತಾಯಿದ್ದೀರಿ. Petrol pump number two, heavy ದೊಡ್ಡ ಪೆಟ್ರೋಲ್ ಪಂಪು ಇದ್ದೇ ಇರಬೇಕು.
ನಮ್ಮ ದುರದೃಷ್ಟ ನೋಡಿ, ಈ ಪೆಟ್ರೋಲ್ ಪಂಪಲ್ಲೂ ಪವರ್ ಅಂದಿದ ತಕ್ಷಣ ಬನ್ನಿ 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 ಅಂದರು. ನಾರ್ಮಲ್ ಇರೋದು ಪವರ್ ಇಲ್ಲ ಅಂತ ಅಂತಿದ್ದಾರೆ. ಮತ್ತೆ ನೋಡಿ ಇವಾಗ ಪವರಲ್ಲಿದೆ ಬನ್ನಿ ಅಂತೆ, ಹೆಂಗೆ ಅಂತ. ಮಹೇಶ್ ಮೇಲೆ ಪ್ರ್ಯಾಂಕ್ ಮಾಡೋಣವಾ? ಏನು ಮಹೇಶ್, ಏನು ಸಮಾಚಾರ?
ನಂಬರ್ ಪ್ಲೇಟ್ ತೆಗ್ದ್ಬಿಟ್ಟಿದ್ದೀನಿ, ಮುಂದೆ ಸೌಂಡ್ ಬರ್ತಿತ್ತಂತಲ್ಲ, ನೋಡೋಣ ಇವಾಗ ಬರುತ್ತಾ ಬರಲ್ಲ ಅಂತ.
ಮಹೇಶ್ ಗಾಡೀಲಿ ಏನೋ ರ್ಯಾಟ್ಲಿಂಗ್ ಸೌಂಡ್ ಅಂತೆ, ಅದಕ್ಕೆ ನಂಬರ್ ಪ್ಲೇಟ್ ತೆಗ್ದಿದ್ದಾನೆ ಅದರ್ದ ಅಂತ. ಫುಲ್ಲು ಪವರು ಅದು ತಿಳಿಸ್ಬೋದು. ಹನ್ನೊಂದು ಗನ್ ಕಟ್ಟಾಯ್ತಾ ಅಣ್ಣ? ಸಾಕು ಬೇಡ ಬೇಡ ಬೇಡ. ಓ ಅಣ್ಣ, ಜಾಸ್ತಿ ಹಾಕ್ಬಾರ್ದಾಯ್ತಣ್ಣ.
ಫುಲ್ಲಾ?
ಫುಲ್ ಹಾಕ್ಬಿಟ್ಟಿದ್ದಾರೆ. ಆಗಿದೆ ಅಣ್ಣ. ಓಕೆ, ಪೆಟ್ರೋಲೆಲ್ಲ ಹಾಕ್ಸಿದ್ದಾಯ್ತು, ಇನ್ನೇನು ಬಿಡೋದಷ್ಟೇ.
ನೋಡಿ, ಪ್ರಾಪರ್ ಲಾಂಚ್ ಕಂಟ್ರೋಲ್ ಇವಾಗ ಮಾಡಿದ್ದು. ಸೊ ಇವಾಗ ಏನಕ್ಕೆ ನಿಲ್ಲಿಸ್ಕೊಂಡಿದ್ರಿ ಅಂದರೆ, ತೇಜಸ್ಸು ಅವ್ರ ಮನೆಯಿಂದ ಕಾಲ್ ಬಂತು, ಬೇಗ ಬೇಗ ಹೋಗ್ಬಿಡೋಣ, ಒಂದು ಸ್ವಲ್ಪ ಲೀಡ್ ತೊಗೊಳೋಣ ಅಂದ್ಬಿಟ್ಟು ಬೇರೆ ರಾಂಗ್ ರೂಟ್ಗೆ ಹೊಂಟೋಗಿದ್ದಾನೆ. ನಾವು ಚಚ್ಚಲಾಡ್ಕೊಂಡು ಬರ್ತಾಯಿದ್ದೀವಿ, ಎಲ್ಲಪ್ಪ ಎಷ್ಟು ದೂರ ಹೊಂಟೋದು ನೀನು ಅಂತ ಅಂದ್ಬಿಟ್ಟು ನೋಡಿದ್ರೆ ಅವನಿಗೊಂದು ಸ್ವಲ್ಪ ಹೊತ್ತು ಕಾಯ್ಕೊಂಡಿದ್ರೆ. ಅದಕ್ಕೆ ನಾನು ಅಂದಿದ್ನಲ್ಲ ಲಾಂಚ್ ಕಂಟ್ರೋಲ್ ತೋರಿಸ್ತೀನಿ ಅಂತ, ಅದಕ್ಕೆ ಹಂಗೆ ತೋರಿಸ್ದೆ. ಅಮೇಝಿಂಗ್ ಸ್ಟ್ರೆಚ್ ಇತ್ತು ಅದು. ಏನಪ್ಪ ಈ ರೂಟು ಎಷ್ಟು ಸಲ ತೊಗೊಂಡಿದ್ದೀನಿ, ಆದರೆ ಇದುವರೆಗೂ ಮಾಡಿರೋ ರೈಡೆಲ್ಲ ಇಷ್ಟೊಂದು ಖುಷಿ ಕೊಡಲಿಲ್ಲ ನನಗೆ. ಈ ಗಾಡಿಯಲ್ಲೇ ಒಂಥರ ಫನ್ನು ಈ ರೂಟು. ಅದರಲ್ಲಿ ಗ್ರೂಪು ಹಂಗೆ ಇದೆಯಲ್ಲ, ಒಳ್ಳೆ ಕಂಪ್ನಿ ಕೊಡ್ತಾರೆ.
ಹಿಂದೆಗಡೆ ಬಾಯ್ಸ್ ನೋಡಿದ್ರೆ ಸ್ಕೂಟಿಯಲ್ಲಿ ಹಂಗೆ ಕ್ರೇಜ್ ಬಾಯ್ಸ್ಗೆ ಸೂಪರ್ ಬೈಕ್ಸ್ ಅಂದ್ರೆ. ಮುಂದೆ ರೋಡ್ ನೋಡ್ತೀರಾ, ಗಾಡಿ ಯಾವ್ದು ಬರ್ತಿದೆ ನೆಕ್ಸ್ಟ್ ಅಂತ ನೋಡ್ತಾ ಇದ್ದಾರೆ. ತೌಸಂಡ್ ಕಂಪ್ಲೀಟ್ ಮಾಡೋದು ಯಾವಾಗಪ್ಪ ಅಂತ ಯೋಚನೆ ಮಾಡ್ತೆ ನಾನು. ಟೂ ತೌಸಂಡ್ ಕಂಪ್ಲೀಟ್ ಮಾಡಾಕ್ದೆ. ಮತ್ತು ಯಾರೋ ಒಬ್ಬರು ಸಬ್ಸ್ಕ್ರೈಬರು ಹೇಳ್ತಾಯಿದ್ರು ಟೂ ತೌಸಂಡ್ ಸೆವೆನ್ ಕಿಲೋಮೀಟರ್ಸ್ ಏನಾದರೂ ಆಯಿತು ಅಂದಾಗ ಒಂದು ಫೋಟೋ ಇಲ್ಲಾಂದರೆ ವೀಡಿಯೋ ಮಾಡ್ಕೊಳ್ಳಿ, ನಾನೊಂದು ಸ್ಕ್ರೀನ್ಶಾಟ್ ಇಟ್ಕೊತೀನಿ ಅಂತ. ಅಲ್ಲಿ ತನಕ ಆನ್ ಇಟ್ಟಿರ್ತೀನಿ. ನೋಡಿ, ಟೂ ತೌಸಂಡ್ ಸೆವೆನು ಕಂಪ್ಲೀಟ್ ಆಗಿದೆ. ಸ್ಕ್ರೀನ್ಶಾಟ್ ಇಟ್ಕೊಂಬಿಡಿ. ಏನೋ ಅವ್ರು ಹುಟ್ಟಿದ್ದು ವರ್ಷ ಅಂತ ಹೇಳ್ತಾಯಿದ್ರು, ಆದರೆ ಅದನ್ನು ಕ್ಯಾಪ್ಚರ್ ಮಾಡಿ ಅಂತ ಅಂದರು. ಕ್ರೇಜಿ, ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ಗೆಲ್ಲ ರೀಚ್ ಆಗೋದ್ರಿ. ಹಾಂ, thank you. Police ಮಾಮಗಳಿದ್ದಾರೆ. ಓ, ಇದೇನಪ್ಪ ಇದಕ್ಕೆ ಇಂಡಿಪೆಂಡೆನ್ಸ್ ಡೇ ಏನೇನೋ ಹಾಕಿದ್ದು, ಯಾರೋ ಬರ್ತಾ ಇದ್ದಾರ. ಹ್ಞೂ, ಯಾರಾದರೂ ಬಂದಾಗ ಮಾತ್ರನೇ ಇವೆಲ್ಲ ನೀಟಾಗಿ ಮಾಡೋದು, ಬೇರೆ ಟೈಮ್ಗಳಲ್ಲಿ ಏನೂ ಇರೋಲ್ಲ. ಅಯ್ಯೋ, ನಾನು ಬೆಳಗ್ಗೆ ನೋಡಿದಾಗ ಇಂಡಿಯಾ ಫ್ಲ್ಯಾಗ್ ಅಂದ್ಕೊಂಡೆ, ಕಾಂಗ್ರೆಸ್ ಅದು. ಛೇ, ನಾನೇನಪ್ಪ ಇಂಡಿಪೆಂಡೆನ್ಸ್ ಡೇ ಇವಾಗಲೇ ಫ್ಲ್ಯಾಗ್ ಹಾಕ್ಬಿಟ್ಟಿದ್ದಾರೆ ಅಂದ್ಕೊಂಡೆ, ಇವಾಗ ಅಬ್ಸರ್ವ್ ಮಾಡ್ತಾಯಿದ್ದೀನಿ ನೀಟಾಗಿ. ಹಾಂ, ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ. ಇವ್ನು ಯಾವನು ಕಿತ್ತೋದ್ನ ನಮ್ಮ ಮಗ ಗಾಡೀಲಿ ಏನಲ್ಲಿ ಕಾರ್ ನುಗ್ಗಿಸ್ತಿದ್ದಾನೆ. ಏನಿಲ್ಲ, ಇವಾಗ ಎಲ್ಲರಿಗೂ ಬಾಯ್ ಹೇಳ್ಬಿಟ್ಟು ಹಂಗೆ ಹೋಗೋದು. ಹಾಂ, ಓಕೆ, ಬಾಯ್. ಆಯ್ತಣ್ಣ.
Bye costliest Hayabusa. Bye bye bye. Phone ಹಾಕ್ರಿ, ಮೆಸೇಜ್ ಮೆಸೇಜ್ ಮನೆ ಹೋದ್ಮೇಲೆ. ಓಕೆ ಓಕೆ ಓಕೆ. ತೇಜಸ್ ಹೋದ, ಪ್ರತಾಪಣ್ಣ ಮತ್ತು ಮಹೇಶು ಹಾಗೆ ಸ್ಟ್ರೈಟ್ ಹೋದರು. ಪ್ರತಾಪಣ್ಣನಿಗೆ ಮನೆ ಅಲ್ಲಿಂದ ಹತ್ರ ಆಗುತ್ತೆ. ಇವಾಗೇನಿಲ್ಲ, ನಾನು ಮತ್ತು ನಿಖಿಲ್ ಒಂದೇ ರೂಟು. ಹಾಂ ಬಾ ಬಾ ಬಾ, ಬನ್ನಿ ಹೋಗೋಣ. ಇದರಲ್ಲಿ ಇನ್ನು ಎಕ್ಸಾಕ್ಟ್ಲಿ ತ್ರೀ ಮಿನಿಟ್ಸಲ್ಲಿ ನನ್ನ ವೀಡಿಯೋ ಕೂಡ ಅಪ್ಲೋಡ್ ಆಗುತ್ತೆ. ನಮ್ಮ ಮನೆಗೆ ಹೋಗಿ ಸ್ಟೋರಿಗಳೆಲ್ಲ ಹಾಕಬೇಕು. ನಿನ್ನೆ ರಾತ್ರಿ ಎಡಿಟ್ ಮಾಡಿಬಿಟ್ಟು ಮಲಗೋಷ್ಟು ಹತ್ರಲ್ಲೇ ಒಂದೂವರೆ ಮೇಲೆ ಹೋಗಿತ್ತು ಹೋಗಿ. ಹ್ಞೂ ಹಾಂ ಬಾ ಬನ್ನಿ, ಕೊನೆಗೂ ಮನೆ ಹತ್ರ ಬಂದಿದ್ದೀರಿ. ಬನ್ನಿ, ಬ್ಯಾಟ್ರಿನೂ ಕಂಪ್ಲೀಟಾಗಿ ಲೋ ಇದೆ, ಬೇಗ ಬೇಗ ಔಟ್ರೋ ಕೊಟ್ಬಿಡೋಣ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟಿತ್ತು. DD HILLS ನಿಮಗೆಲ್ಲ ಹೆಂಗೆ ಇಷ್ಟ ಆಯಿತು ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೊಳ್ಳೆ ಸ್ಟ್ರೆಚ್ಚು, ಒಳ್ಳೆ ಕಂಪ್ನಿ ಮತ್ತು ಒಳ್ಳೆ ವ್ಯೂ ಪಾಯಿಂಟ್ ಇತ್ತು. ಅಲ್ಲಲ್ಲಿ ಕಾಲು ಎಳ್ಕೊಂಡು ಒಳ್ಳೆ ತಮಾಷೆನೂ ಮಾಡಿದ್ರಿ. ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ. ನನಗಂತೂ ಈ ರೈಡ್ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.